ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ನೋಡಿ, ಖಾರ ಅನ್ನ ಎಷ್ಟು ಚೆನ್ನಾಗಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಇದರ ರೆಸಿಪಿ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ತರಲಿಕ್ಕೆ ನಾನು ಟ್ರೈ ಮಾಡ್ತೇನೆ ಫ್ರೆಂಡ್ಸ. ಯಜಮಾನ್ರಿಗೆ ಹಾಕಿ ಕೊಡ್ತೇನೆ ಈಗ. ಅವರು ಒಂದು ಒಂದು ಸ್ಪೂನ್ ಹಾಗೆ ನೋಡಿ ಹೋದರು, ಟೇಸ್ಟು ಸಖತ್ತಾಗಿದೆ ಅಂತ ಹೇಳಿದರು, ತುಂಬ ಚೆನ್ನಾಗಿದೆ ಅಂಥೇಳಿ ನಾನು ಅವ್ರಿಗೆ ಹಾಕಿ ಕೊಡ್ತೇನೆ ಈಗ. ನಾನು ಇಲ್ಲಿ ಪುದೀನ ರೈಸ್ ಮಾಡಿದ್ದೀನಿ ನೋಡಿ, ಇಷ್ಟು ಮಸ್ತ್ ಅಂದರೆ ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿರೋಂಥ ಅನ್ನ ಇತ್ತು, ಹೊರಗಡೆ ನಮ್ಮ ಮನೆ ಹತ್ರ ಬೆಳೆದಿತ್ತಲ್ಲ ಪುದೀನ, ಕಟ್ ಮಾಡ್ಕೊಂಬಂದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ಇದರ ರೆಸಿಪಿ ಕೂಡ ಹಾಕ್ತೇನೆ ನಿಮಗೆ. ಈಗ ನಾಳೆ ಯಾವುದಾದ್ರೂ ಒಂದು ರೆಸಿಪಿ ಹಾಕ್ತೇನೆ ಫ್ರೆಂಡ್ಸ. ಈಗ ರಾತ್ರಿ ಊಟಕ್ಕೆ ಇದನ್ನು ಮಾಡಿದೆ. ಈಗ ಫುಲ್ ಅಂದರೆ ಫುಲ್ ಪಾತ್ರೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮತ್ತು ಚಹಾ ರೆಡಿಯಾಗಿದೆ. ಇಲ್ಲಿ ಚಹಾ ಕೂಡ ರೆಡಿ ಇದೆ, ಹಾಕಿ ಕೊಡ್ತೇನೆ ಈಗ. ಇಲ್ಲಿ ಚಹಾ ಹಾಕಿ ಕೊಟ್ಬಿಡ್ತೇನೆ. ಶ್ರೇಯಾ, ಚಹಾ ತೊಗೊಂಡು ಹೋಗುವ ಪಪ್ಪಾಗ. ಚಹಾ ನೋಡಿ ಹಾಕಿ ಕೊಟ್ಬಿಡ್ತೇನೆ ಅವರಿಗೆ. ಚಹಾ ಇನ್ನೂ ಕೊಟ್ಟಿಲ್ಲ ಫ್ರೆಂಡ್ಸ, ಟೈಮ್ ಏಳುವರೆ ಆಗಿದೆ. ಈಗ ಅವರು ಎದ್ರು, ಸ್ನಾನ ಮಾಡಿದರು. ಶ್ರೇಯಾ, ಪಪ್ಪ ಚಹಾ ತಗೋ.
ಬಂದೆ ಇರಮ್ಮ.
ನೋಡಿ, ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ನಾನಿಲ್ಲಿ ಉಪ್ಪಿಟ್ಟಿಗೆ ಇದು ಹಾಕಿದ್ದೀನಿ, ಕಾಯಿ ಮೆಣಸು ಹಾಕಿಲ್ಲ. ಶ್ರೇಯಾ ಕೂಡ ಕಾಲೇಜಿಗೆ ರೆಡಿ ಆಗಿದ್ದಾಳೆ ನೋಡಿ. ಇದಕ್ಕೆ ಏನು ಹಾಕಿದ್ದೀನಿ ಅಂತ ಅಂತಂದರೆ ಕಾಯಿ ಮೆಣಸು ಹಾಕಿಲ್ಲ ನಾನು, ಕೆಂಪು ಇದು ಖಾರ ಹಾಕಿದ್ದೀನಿ, ಯಾವುದು ಮಸಾಲೆ ಖಾರ ಹಾಕಿದ್ದೀನಿ. ಅದು ಚೆನ್ನಾಗಿರುತ್ತೆ ಮಸಾಲೆ ಖಾರ ಹಾಕಿದರೆ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಒಂಥರ. ನಿನಗೂ ಹಾಕಿಟ್ಟಿದ್ದೀನಿ ನಾನು. ಉಪ್ಪಿಟ್ಟು ಹಾಕಿಕೊಡ್ಲೇನೀಗ?
ಅದಿನ್ನೂ ಒಂಚೂರು ಬಿಸಿ.
ಹಿಡಿ, ನಿಂಗೆ ಟೈಮ್ ಆಕೈತಿ. ನಾ ಇಲ್ಲ ಆಮೇಲೆ ನಿಮ್ಮ ಅಪ್ಪ ಹಾಕಿ ಕೊಡ್ತೀನಿಲ್ಲ, ಅವಾಗ ಉಂಬರ್ತೈತಿ ನೋಡು.
ಸಾಕು, ತೆಗಿ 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 ತೆಗಿ.
ನೋಡಿ ಫ್ರೆಂಡ್ಸ, ಶ್ರೇಯನ್ಗೆ ಲೇಟಾಗಿ ಚಾ ತೊಗೊಂಡೋಗಂತ, ಶ್ರೇಯನ್ಗೆ ಲೇಟಾಗಿದೆ, ಅದಕ್ಕಾಗಿ ಅವಳಿಗೆ ಹಾಗೆ ಹಾಕಿಕೊಟ್ಟೆ. ಇದು ಸ್ವಲ್ಪ ಹೊತ್ತು ಉಮ್ಗೊಳ್ಬೇಕು, ಉಮ್ಗೊಂಡ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಅಂದರೆ ನೀಟಾಗಿ ಎಲ್ಲ ಬೆಂದಿರುತ್ತೆ ಅಂತ ಅರ್ಥ ಅಷ್ಟೆ.
ನಿಮ್ಮಪ್ಪ ಚಾ ಇಲ್ಲ ತಂಗಿ,
ಅಪ್ಪ ಹೊರಗಿದ್ದಾರೆ.
ಚಹಾ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಈಗ ಚಹಾ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಉಪ್ಪಿಟ್ಟು ತಿಂತೀನಿ. ಈಗ ಶ್ರೇಯಾ ತಿಂತಾ ಇದ್ದಾಳೆ, ಅವರಪ್ಪ ಚಹಾ ಕುಡಿತಾ ಇದ್ದಾರೆ. ನಾವು ಎಂಟು ಎಂಟುವರೆಗೆ ಉಪ್ಪಿಟ್ಟು ತಿಂತೀನಿ. ಮಳೆ ಕೂಡ ಬರ್ತಾಯಿದೆ ಹೊರಗಡೆ, ಮಳೆ ಅಂತೂ ಬಿಟ್ಟೇ ಇಲ್ಲ. ನಿನ್ನ ನಾವು ಯಾವಾಗ ಊರಿಂದ ಬಂದು ಯಾವಾಗಿಂದ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಫುಲ್ಲು. ಅಲ್ಲಿ ಕೂತಿದ್ದಾರೆ ನೋಡಿ ಯಜಮಾನ್ರು ಚಹಾ ಕುಡ್ಕೋತಾ. ಚಹಾ ಕುಡಿದ್ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನಾನು ಮಧ್ಯಾಹ್ನ ಊಟಕ್ಕೆ ಶ್ರೇಯಾನು ಇರಲಿಲ್ಲಲ್ಲ ಇವತ್ತು. ಮಧ್ಯಾಹ್ನ ಊಟಕ್ಕೆ ಏನು ಮಾಡಪ್ಪ ಅಂತಂದರೆ ಅನ್ನ ಮಾಡಿದ್ದೆ, ಅದಕ್ಕೆ ಸಾಂಬಾರು ಕೂಡ ಮಾಡಬೇಕಂದ್ರೆ ಸಾಂಬಾರು ಮಾಡೋದು ಬೇಡ ಅಂಥೇಳಿ ಇಲ್ಲಿ ನಾನು ಏನು ಮಾಡಿದ್ದೇನಪ್ಪ ಅಂದರೆ, ಈಗ ಡಿಲಿವರಿ ಆದವರಿಗೆ ಎಲ್ಲ ಮಾಡ್ತಾರೆ ನೋಡಿ, ಕಾಳು ಮೆಣಸಿನ ಪುಡಿ ಒಗ್ಗರಣೆ ಅನ್ನ ಅಂಥೇಳಿ ಅದಂತಾರೆ. ಇಲ್ಲಾಂದರೆ ಈ ಚಳಿಗೆ ತುಂಬ ಇದು ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ ಇದು ಒಂಥರ ಅನ್ನ. ನಾನು ಅದನ್ನು ಮಾಡಿದ್ದೇನೆ ಇವತ್ತು ರೆಸಿಪಿ. ಈಗ ಮಧ್ಯಾಹ್ನ ಊಟಕ್ಕೆ ಶ್ರೇಯಾ ಕೂಡ ಬರೋ ಟೈಮ್ ಆಗಿದೆ, ನಾಲ್ಕು ಗಂಟೆ ಆಗಿದೆ. ನಾ ಇವತ್ತು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ, ಮತ್ತು ಯಜಮಾನರು ಬರುವಾಗ ಲೇಟ್ ಆಯಿತು, ಹಾಗಾಗಿ ನಾನು ಮಾಡಿದ್ದಿಲ್ಲ. ಮತ್ತು ಬೆಳಗ್ಗೆ ಏನು ಮಾಡಿದೆಪ್ಪ ಅಂದರೆ ಸ್ವಲ್ಪ ಬಟ್ಟೆ ಬಂದಿತ್ತು ನನಗೆ, ಅದನ್ನು ನಾನು ಹೊಲಿತಾ ಕೂತ್ಕೊಂಡ್ಬಿಟ್ಟೆ, ಹಾಗಾಗಿ ಮಾಡಿದ್ದಿಲ್ಲ. ಈಗ ಮಾಡಿದೆ ನೋಡಿ. ಈಗ ನೋಡಿ, ಕಾಳು ಮೆಣಸಿನ ಪುಡಿ ಒಗ್ಗರಣೆ ಅನ್ನ ತುಂಬ ಚೆನ್ನಾಗಿರುತ್ತೆ. ಡಿಲಿವರಿದವ್ರಿಗೆ ಅಂದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದಿದು. ಇದಕ್ಕೆ ನಾನು ಕಾಯಿ ಮೆಣಸದು ಏನೂ ಯೂಸ್ ಮಾಡಿಲ್ಲ, ಓನ್ಲಿ ಇದಕ್ಕೆ ಹಾಕಿರೋದು ಏನಪ್ಪ ಅಂದರೆ ಕಾಳು ಮೆಣಸು ಪುಡಿ. ನೋಡಿ, ಇದು ಪೆಪ್ಪರ್ ಪೌಡರ್. ಇದರಿಂದ ನಾನೀಗ ಮಾಡಿದ್ದೇನೆ, ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ. ಈಗ ಯಜಮಾನ್ರು ಕೂಡ ಬಂದಿದ್ದಾರೆ, ಹಾಕಿ ಕೊಡ್ತೀನಿ. ಇದರ ರೆಸಿಪಿ ಕೂಡ ಡೀಟೇಲ್ಸ್ ಆಗಿ ನಿಮಗೆ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನಮ್ಮ ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನೋಡ್ತಾಯಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಹಾಂಕಾಳಿ ಕೈ ರುಚಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಹಾಕಿ ಕೊಡ್ತೀನಿ ಅವರಿಗೆ ಊಟಕ್ಕೆ, ಏನು ಹೇಳ್ತಾರೆ ಅಂಥೇಳಿ ನೋಡೋಣ ಫ್ರೆಂಡ್ಸ್. ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ. ನೋಡಿ, ಖಾರ ಅನ್ನ ಎಷ್ಟು ಚೆನ್ನಾಗಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ಇದರ ರೆಸಿಪಿ ಕೂಡ ಆದಷ್ಟು ಬೇಗ ನಿಮ್ಮ ಮುಂದೆ ತರಲಿಕ್ಕೆ ನಾನು ಟ್ರೈ ಮಾಡ್ತೇನೆ ಫ್ರೆಂಡ್ಸ. ಯಜಮಾನ್ರಿಗೆ ಹಾಕಿ ಕೊಡ್ತೇನೆ ಈಗ. ಅವರು ಒಂದು ಒಂದು ಸ್ಪೂನ್ ಹಾಗೆ ನೋಡಿ ಹೋದರು, ಟೇಸ್ಟು ಸಖತ್ತಾಗಿದೆ ಅಂತ ಹೇಳಿದರು, ತುಂಬ ಚೆನ್ನಾಗಿದೆ ಅಂಥೇಳಿ ನಾನು ಅವ್ರಿಗೆ ಹಾಕಿ ಕೊಡ್ತೇನೆ ಈಗ ಫ್ರೆಂಡ್ಸ್. ಕತ್ಲೆ ಕತ್ಲೆ ಕತ್ಲೆ, ಯಾಕೆ ಕತ್ಲೆಪ್ಪ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಸಾಯಂಕಾಲ ಆಗಿದೆ ಟೈಮು. ಸಾಯಂಕಾಲ ಅಂದರೆ ಜಸ್ಟ್ ಈಗ ಐದು ಗಂಟೆ ಆಗಿದೆ. ಏನಪ್ಪ ಅಂತಂದರೆ ನಾನು ಪುದೀನ ರೈಸ್ ಮಾಡ್ಬೇಕಂಥೇಳಿ, ಪುದೀನ ಕೊಯ್ಕೋಬೇಕಂಥೇಳಿ ಬಂದೆ ಹೊರಗಡೆ. ನೋಡಿ ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ. ಬ್ಯಾಕ್ ತೋರಿಸ್ತೇನೆ ನೋಡಿ. ಮಳೆ ಅಂತೂ ಬಿಟ್ಟಿಲ್ಲ ಫ್ರೆಂಡ್ಸ. ಪುದೀನ ಅಂತೂ ಇಲ್ಲೇ ಇಟ್ಟಿದ್ದೇವೆ. ಬಾಳೆಗೊನೆ ಕೂಡ ಇಲ್ಲೇ ಇದೆ, ಕಟ್ ಮಾಡಿ ಇಟ್ಟಿರೋದು. ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಅದರದ್ದು, ಒಬ್ಬಳೇ ಇರೋದ್ರಿಂದ ಆಗಲಿಲ್ಲ ನೋಡಿ. ಕಟ್ ಮಾಡಿ ಇಟ್ಟಿದ್ದೇನೆ. ಇದು ಯಾಕೋ ಒಂಥರ ಹಳದಿ ಆಗ್ತಾ ಇದೆ, ಕಟ್ ಮಾಡಬೇಕಂತೆ. ಈಗ ಫ್ರೆಂಡ್ಸ ನಾನಿಲ್ಲಿ ಪುದೀನಾನ ಕೊಯ್ಕೋತೇನೆ ಮೊದಲಿಗೆ ನೋಡಿ. ನನಗೆ ಪುದೀನ ಬೇಕಲ್ಲ, ಪುದೀನ ಕೊಯ್ಕೋತೀನಿ. ಯಾರಿಲ್ಲ, ಒಬ್ಬಳೇ ಅಂದಮೇಲೆ ಇದೇ ಥರ ಆಗತ್ತೆ ಅಲ್ವಾ ಫ್ರೆಂಡ್ಸ? ಯಾರು ಒಬ್ರು ಕ್ಯಾಮ್ರಾ ಹಿಡೀಲಿಕ್ಕೆ ಆದರೆ ಒಳ್ಳೇದಾಗತ್ತೆ. ಒಬ್ಬಳೇ ಇರೋದ್ರಿಂದ ಮಗ ಶಾಲೆಗೆ ಹೋದಲ್ಲ. ನೋಡಿ ಪುದೀನ ಚೆನ್ನಾಗಿ ಬಂದಿದೆ ಅಲ್ಲ. ಇದೆಲ್ಲ ಕೊಯ್ದ್ಮೇಲೆ ತೋರಿಸ್ತೇನೆ ನಿಮಗೆ ಫ್ರೆಂಡ್ಸ್. ನೋಡಿ ಪುದೀನ ಎಲ್ಲ ಖಾಲಿ ಆಯಿತು, ಮೊಬೈಲು ಬಿತ್ತು ನೋಡಿ. ಪುದೀನ ಎಲ್ಲ ಖಾಲಿ ಆಯಿತು ಫ್ರೆಂಡ್ಸ್. ಇದನ್ನು ಈ ಕಡೆಗೆ ಇಟ್ಬಿಡ್ತೇನೆ ಇಲ್ಲೇ. ಇಲ್ಲಿ ನೋಡಿ ಪುದೀನ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಈಗ ಒಳಗೆ ಹೋಗ್ತೇನೆ, ಮಳೆ ಅಂತೂ ಬಿಡ್ತಾ ಇಲ್ಲ. ಇದನ್ನೀಗ ಕ್ಲೀನ್ ಮಾಡಿ ತೊಳಿತೇನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಳಗಡೆ ಬಂದ ಕೂಡಲೇ ಕತ್ಲೆ ಕತ್ಲೆ ಕತ್ಲೆ. ಇಡೀ ದಿನ ಒಂದು ವಾರ ಆಯಿತು ಫುಲ್ ಇಡೀ ದಿನ ನಾವು ಲೈಟ್ ಹಾಕಿ ಕೆಲಸ ಮಾಡಬೇಕಾಗಿದೆ. ಲೈಟ್ ಹಾಕಿದರೆ ಮಾತ್ರ ನೋಡಿ. ಇಟ್ಟೆ ಫ್ರೆಂಡ್ಸ. ನಾನು ಮೊದಲಿಗೆ ಬಾಗಿಲು ಹಾಕಿದ್ದೇನೆ, ಡೋರ್ ಬಾಗಿಲು. ಯಾಕಂದರೆ ಯಾರು ಬಂದರೂ ನಮಗೆ ಗೊತ್ತಾಗೋದಿಲ್ಲ, ಹೆದರಿಕೆ ಆಗುತ್ತೆ. ಮತ್ತು ಹುಳ ಎಲ್ಲ ಒಳಗಡೆ ಬಂದ್ಬಿಡ್ತವೆ. ಈಗ ಇದು ನಾನೇನು ಮಾಡ್ತೀನಿ, ಒಂದು ಚಿಕ್ಕ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ, ಒಂದು ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿ. ತೊಳಿತೀನಿ ಕ್ಲೀನ್ ಮಾಡಿ, ಯಾಕಂದರೆ ಮಣ್ಣೆಲ್ಲ ಇರುತ್ತಲ್ಲ, ಮೇಲೆ ಇದೆ ಮಣ್ಣೇನಿಲ್ಲ, ಆದರೂ ನಮ್ಮ ಸಮಾಧಾನಕ್ಕೋಸ್ಕರ ಆದರೂ ತೊಳಿಲೇಬೇಕು. ಹೊರಗಡೆ ತಂದದ್ದಾದರೆ ಕ್ಲೀನ್ ಮಾಡಿ ತೊಳಿತೇವೆ, ಮನೇಲಿ ಬೆಳೆದ್ರೆ ಏನಾಯ್ತು ಅದನ್ನು ಕೂಡ ತೊಳಿಬೇಕಲ್ವಾ ನೋಡಿ. ಆದರೂ ನೋಡಿ ಈ ಥರ ಬರುತ್ತೆ, ಏನಾದರೂ ಕಸ ಕಡ್ಡಿ ಇರುತ್ತಲ್ಲ ಎಲ್ಲ ಹೋಗುತ್ತೆ ಫ್ರೆಂಡ್ಸ್. ಇನ್ನೊಂದು ಸತಿ ತೊಳೆದು ಇದನ್ನು ಮಾಡಿಬಿಡ್ತೇನೆ. ಒಂದು ಪ ಇದರಲ್ಲಿ ಹಾಕಿಟ್ಬಿಡ್ತೇನೆ. ನೀರು ಬಸಿಯುತ್ತೆ ಅದು ನೋಡಿ. ಇದರಲ್ಲಿ ಹಾಕಿಟ್ಬಿಟ್ರೆ ನೀರು ಕ್ಲೀನಾಗಿ ಎಲ್ಲ ಬಸಿದು ಹೋಗುತ್ತೆ ಫ್ರೆಂಡ್ಸ್ ಚೆನ್ನಾಗಿ. ಇದನ್ನು ನಾವು ತೊಳೆದಿಟ್ರೆ ಏನಾಗಿಬಿಡುತ್ತೆ, ಫ್ರಿಜ್ಜಲ್ಲಿ ತೊಳೆದಿಡ್ತೀನಿ ಅಂದರೆ ಅವು ಹಾಳಾಗಿಬಿಡುತ್ತೆ. ಅಡುಗೆ ಮಾಡುವಾಗ ನಾವು ಕ್ಲೀನಾಗಿ ತೊಳ್ಕೊಂಡು ಮಾಡಬೇಕಾಗತ್ತೆ.
ನೋಡಿ ಫ್ರೆಂಡ್ಸ, ಇದು ಇಲ್ಲಿ ಎಷ್ಟು ಚೆನ್ನಾಗಿ ಬಂತಲ್ಲ. ಈಗ ಇದನ್ನು ನಾನೇನು ಮಾಡ್ತೀನಪ್ಪ ಅಂದರೆ ಸ್ವಲ್ಪ ಆರಲಿ, ಅದರದ್ದು ಈಗ ರೈಸ್ ಮಾಡ್ತೀನಿ, ಪುದೀನ ರೈಸು. ಅದು ಹೇಗೆ ಅಂತೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ. ನೋಡಿ, ಈಗ ಸಾಯಂಕಾಲ ಆರೂವರೆ ಏಳು ಗಂಟೆ ಹತ್ತಿರ ಆಗಿದೆ. ಏನಪ್ಪ ಮಾಡಿದೆ ಅಂದರೆ ಮಧ್ಯಾಹ್ನ ನಾನು ಕಾಳು ಮೆಣಸಿಂದು ಚಿತ್ರಾನ್ನ, ಅಂದರೆ ಏನು ಮಾಡಿದ್ನಪ್ಪ ಅಂದ್ರೆ ಮಧ್ಯಾಹ್ನ ಕಾಳು ಮೆಣಸು ಅಂದರೆ ಖಾರ ಇದು ಮಾಡಿದ್ನೆಲ್ಲ, ಒಗ್ಗರಣೆ ಹಾಕಿದ್ನೆಲ್ಲ ಅನ್ನ, ಅದೊಂದು ರೆಸಿಪಿ ಮಾಡಿದ್ದೆ. ಈಗ ನಾನು ಇಲ್ಲಿ ಪುದೀನ ರೈಸ್ ಮಾಡಿದ್ದೀನಿ ನೋಡಿ. ಇಷ್ಟು ಮಸ್ತ್ ಅಂದರೆ ಸಖತ್ತಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿರೋಂಥ ಅನ್ನ ಇತ್ತು, ಹೊರಗಡೆ ಇದು ನಮ್ಮ ಮನೆ ಹತ್ರ ಬೆಳೆದಿತ್ತಲ್ಲ ಪುದೀನ, ಕಟ್ ಮಾಡ್ಕೊಂಬಂದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ಇದರ ರೆಸಿಪಿ ಕೂಡ ಹಾಕ್ತೇನೆ ನಿಮಗೆ. ಈಗ ನಾಳೆ ಯಾವುದಾದ್ರೂ ಒಂದು ರೆಸಿಪಿ ಹಾಕ್ತೇನೆ ಫ್ರೆಂಡ್ಸ. ಈಗ ರಾತ್ರಿ ಊಟಕ್ಕೆ ಇದನ್ನು ಮಾಡಿದೆ. ಈಗ ಫುಲ್ ಅಂದರೆ ಫುಲ್ ಪಾತ್ರೆ ಇದೆ. ಮಧ್ಯಾಹ್ನ ಅದು ಸ್ವಲ್ಪ ಇದು ಇದೆ, ಇನ್ನೊಂಚೂರು ಕಾಳು ಮೆಣಸಿಂದು ಒಗ್ಗರಣೆ, ಸ್ವಲ್ಪ ಅನ್ನ ಇದೆ. ಈಗ ನಾನು ಫುಲ್ ಅಂದರೆ ಫುಲ್ ಪಾತ್ರೆ ಇದೆ, ಸಿಂಕ್ ಫುಲ್ ತುಂಬಿ ಬಿಟ್ಟಿದೆ. ಅದು ಪಾತ್ರೆ ಎಲ್ಲ ತೊಳಿತೇನೆ. ತೊಳೆದ ನಂತರ ಶ್ರೇಯಾ ಬರ್ತಾಳೆ. ಈಗ ಟೈಮ್ ಆಗಿದೆ, ಇನ್ನೂ ಬಂದಿಲ್ಲ. ಯಜಮಾನ್ರು ಮಧ್ಯಾಹ್ನ ತಿಂದೋದ್ರು. ಸಖತ್ತಾಗಿತ್ತು ಫ್ರೆಂಡ್ಸ್, ಅದು ತುಂಬ ಚೆನ್ನಾಗಿತ್ತು. ಬಾಣಂತಿಯರಿಗೆ ತುಂಬ ಒಳ್ಳೇದು ನೋಡಿ, ಅದನ್ನು ಮಾಡಿಕೊಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕೂಡ ಹಾಗೆ. ಇದಕ್ಕೆ ಕಾಯಿ ಮೆಣಸು ಹಾಕುವ ಜಾಗದಲ್ಲಿ ಕೆಂಪು ಮೆಣಸು ಹಾಕಿದರೆ ಆಯಿತು, ಬ್ಯಾಡಗಿ ಮೆಣಸು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಕೂಡ ನಾನು ಪುದೀನ ರುಬ್ಬಿ ಬಿಟ್ಟು ಹಾಕಿ ಮಾಡಿರೋಂಥ ಚಿತ್ರಾನ್ನ ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. ನನಗೆ ಈಗ ಕೆಲಸ ಅಂತೂ ಫುಲ್ ಇದೆ, ಸಾಯಂಕಾಲ ಲೇಟ್ ಆಯ್ತಲ್ಲ, ಹಾಗಾಗಿ ಏನು ಪಾತ್ರೆ ತೊಳೆದು ಕಸ ಗುಡಿಸಿದ್ದೇನೆ. ಪಾತ್ರೆ ತೊಳೆದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಮೊದಲು ದೇವರಿಗೆ ದೀಪ ಹಚ್ತೇನೆ. ಅಷ್ಟರಲ್ಲಿ ಶ್ರೇಯ ಬರ್ತಾಳೆ, ಅವಳಿಗೆ ಸ್ವಲ್ಪ ಚಹಾ ಮಾಡಿಕೊಡ್ಬೇಕು, ಯಾಕಂದರೆ ಮಳೆಯಲ್ಲಿ ಬರ್ತಾಳಲ್ಲ, ಅದಕ್ಕಾಗಿ ಸ್ವಲ್ಪ ಚಹಾ ಕುಡಿದ್ರೆ ಅವಳಿಗೆ ಚಹಾ ಅಥವಾ ಕಾಫಿ, ಇಲ್ಲಾಂದರೆ ಅವಳು ಏನು ಅವಳು ಚಹಾ ಮತ್ತು ಕಾಫಿಗಿಂತ ತುಂಬ ಇಷ್ಟ ಅಂದರೆ ಬೆಲ್ಲದ ಚಹಾ, ಶುಂಠಿ ಹಾಕಿ ಬೆಲ್ಲದ ಚಹಾ ಮಾಡಿಕೊಟ್ರೆ ಇಷ್ಟಪಡಿತಾಳೆ. ಇಲ್ಲ ಬೆಲ್ಲದ ಚಹಾ ಮಾಡ್ತೇನೆ, ಅವ್ರ ಪಪ್ಪಗೂ ಬೆಲ್ಲದ ಚಹಾನೇ ಬೇಕು ಮೇನಾಗಿ, ಅದಕ್ಕಾಗಿ ಬೆಲ್ಲದ ಚಹಾನ ಮಾಡಿಬಿಡ್ತೇನೆ ಫ್ರೆಂಡ್ಸ. ಮ ರಾತ್ರಿ ಊಟಕ್ಕಂತೂ ರೆಡಿಯಾಗಿದೆ. ಇನ್ನು ಪಾತ್ರೆ ಎಲ್ಲ ತೊಳೆದು ಕೈಕಾಲು ಮೇಲೆ ತಗೊಂಡು ದೀಪ ಹಚ್ಚಿದ್ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ.